ಹಾಯ್, ನಮಸ್ತೆ.
ನಾನು ಬೇರೆ ತೋರಿಸ್ತಾರೆ ಈಗ.
ಇದು ನನ್ನ ಫಸ್ಟು ಯೂಟ್ಯೂಬ್ ವಿಡಿಯೋ. ಚೆನ್ನಾಗಿ ಬರಲಿ ಅಂತ ಆಶೀರ್ವಾದ ಮಾಡಿ. ಸೊ ನಾನು ಕೂಡ ಇದು ವಿಡಿಯೋ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಈ ಥರ ಒಂದು ಕಂಟೆಂಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಿಲ್ಲ, ನಾನು ಫಸ್ಟು ಸ್ಟಾರ್ಟ್ ಮಾಡಿದ್ದು ಬಾಣಂತಿಯರ ಬಗ್ಗೆ. ಸೊ ಆ ವಿಡಿಯೋ ನನಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದೆ. ಸರಿ, ಅದಂತೂ ನಂಗೆ ತುಂಬಾ ಖುಷಿ ಆಯಿತು. ಎಷ್ಟು ವ್ಯೂಸ್ ಬಂದಿದೆ ಅಂದರೆ, ಲೈಕ್ ಫಸ್ಟ್ ಡೇ ಫಸ್ಟಲ್ಲಿ ನಾನು ಅದೇನೆ ಫಸ್ಟು ವಿಡಿಯೋ ಮಾಡಿದ್ದು ಬಂದು ಬಾಣಂತನದ ಸಮಯದಲ್ಲಿ ಮನದಾಳದ ಮಾತು ಅಂತ. ಸೊ ಅದಂತೂ ತುಂಬ ಚೆನ್ನಾಗಿ ರಿವ್ಯೂಸ್ ಹೋಗಿದೆ. ನಂಗಂತೂ ಅದು ತುಂಬಾ ಖುಷಿ ಆಯಿತು. ಒಳ್ಳೆ ವ್ಯೂಸು, ಕಮೆಂಟ್ಸ್ ಆಗಲಿ, ಶೇರ್ಸ್ ಆಗಲಿ, ಶೇರ್ ಅಂತೂ 1901 15 ಬಂದಿದೆ. ಕಮೆಂಟ್ಸು ಬಂದಿದೆ, ಒಳ್ಳೆ ಕಮೆಂಟ್ಸು. ಸೊ ಅದು ಹಾಗೆ ಅದರಲ್ಲಿ ತುಂಬ ಜನ ಯಾವ ರೀತಿ ಕಮೆಂಟ್ ಮಾಡಿದ್ದಾರೆ ಅಂತ ನಾನು ರೆಸ್ಪಾನ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನ ಹೇಳಬೇಕು ಅಂದರೆ ಸೇಮ್ ಸೇಮ್ ಅಂತ ಕಳಿಸಿದ್ದಾರೆ. ಸೇಮ್ ನಮಗೂ ಕೂಡ ಇದೇ ಥರ.
ಏನು
ಸಾರಿ, ಅದು ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಸೊ ನಾನು ಅದೇ ಕಮೆಂಟ್ ಬಗ್ಗೆ ಹೇಳ್ತೀನಿ. ತುಂಬ ಜನ ಸೇಮ್ ಮೀ ಆಲ್ಸೋ ಅಂತ ಕೊಟ್ಟಿದ್ದಾರೆ. ಅಂದರೆ ಅದೇ ಮನೆ ಕೆಲಸಗಳು ಮಾಡೋದು ಹಾಗೆ ಹಿಂಗೆ ಅಂತ ನನ್ನ ಮನದಾಳದ ಮಾತು ತುಂಬ ಜನ ಆ ಥರ ಹೇಳಿದ್ದಾರೆ. ಇದು ಕೂಡ ನನ್ನ ಮನದಾಳ ಮಾತು ನೀವು ಹೇಳಿದ್ದೀರಾ, ಅದೆಲ್ಲ ಖುಷಿ ಆಗುತ್ತೆ. ಬಟ್ ಇನ್ನು ಕೆಲವ್ರ ಬಗ್ಗೆ ಹೇಳಬೇಕು ಅಂದರೆ, ಒಬ್ರು ಹೇಳಿದ್ದಾರೆ, ನಾನು 5 ತಿಂಗಳು 5 ತಿಂಗಳು ಒಂದು ಲೋಟ ಕೂಡ ಎತ್ತಿಟ್ಟಿಲ್ಲ, ಬಿಟ್ಟಿಲ್ಲ ನಮ್ಮ ಅಜ್ಜಿ ಮತ್ತೆ ಅಮ್ಮ ಅಂತ ಹೇಳಿದ್ದಾರೆ. ಇಲ್ಲೊಬ್ರು ಕಮೆಂಟ್ ಮಾಡಿದ್ದಾರೆ, ಶಾಲಿನಿ ಅಂತ ಹೇಳಿ, ನನಗೆ 5 ಮಂತ್ಸ್ ಆದ್ರೂ ಯಾರು ನನಗೊಂದು ಲೋಟ ಎತ್ತಿಕೋದಕ್ಕೂ ಬಿಟ್ಟಿಲ್ಲ ಅಂತ. ಸೀರಿಯಸ್ ಆಗಿ ಹೇಳ, ಈ ವಿಡಿಯೋ ನಾನು ಮಾಡಿರೋದನ್ನು ಆಫ್ಟರ್ 5 ಮಂತ್ಸ್, ಸರಿನಾ? ಸೊ ನಾನು ಕೂಡ ಏನೂ ಕೆಲಸನೂ ಮಾಡ್ತಿರ್ಲಿಲ್ಲ, ಇವಾಗಲೂ ಏನೂ ಮಾಡೋದೂ ಇಲ್ಲ. ಅವ್ರಿಗೆ ಮಾತ್ರ ಕಮೆಂಟ್ ಇದು. ತುಂಬ ಜಂಬ ಕೊಚ್ಕೊಳ್ಳೋದೆಲ್ಲ ಏನು ಬೇಡ. ನನಗೂ ನಮ್ಮ ಮನೇಲಿ ಅಜ್ಜಿ ಇದ್ದಾರೆ, ಅಮ್ಮ ಇದ್ದಾರೆ, ಅಣ್ಣ ಇದ್ದಾರೆ, ಎಲ್ಲರೂ ಇದ್ದಾರೆ. ಸೊ ಅದ್ರ ಬಗ್ಗೆ ವರಿ ಬೇಡ. ಅವ್ರಿಗೆ ಕಮೆಂಟ್ ಆಲ್ರೆಡಿ ಮಾಡಿದ್ದೀನಿ ಅವರಿಗೆ, ಜಸ್ಟ್ ಹಾಗೆ ಹೇಳಿದೆ ಅಷ್ಟೇ, ಅವರೊಬ್ರಿಗೆ ಈ ಥರ. ಮತ್ತು ಇನ್ನೊಬ್ರು ಹೇಳಿದ್ದಾರೆ ನೋಡಿ ಪಾಪ, ಒಳ್ಳೆ ಕಮೆಂಟ್ ಇದು, ಸ್ವಲ್ಪ ಲಾಂಗ್ ಆಗಿದೆ ಕಮೆಂಟು, ಅದು ಹೇಳ್ತೀನಿ ನೋಡಿ. ವಿಡಿಯೋ ಚೆನ್ನಾಗಿದೆ, ಬಟ್ ನಮ್ಮಮ್ಮನೂ ಎಷ್ಟು ಅಂತ ಕೆಲಸ ಮಾಡ್ತಾರೆ ಅಲ್ವಾ, ನಾವು ನಮ್ಮ ಮಗುನಾದರೂ ನೋಡಿಕೊಂಡ್ರೆ ಸ್ವಲ್ಪ ಕೆಲಸ ಮಾಡ್ಕೋತಾರೆ, ಎಷ್ಟು ಹೆಲ್ಪ್ ಆಗುತ್ತೆ ಅಮ್ಮಂಗೆ.
ಚಲೋ ಚಿನ್ನ, ಬಾ.
ಅವರು ನಾವು ಹುಟ್ಟಾಗಿ ನಾನು ತುಂಬ ಕೆಲಸ ಮಾಡಿರ್ತಾರೆ ಅಲ್ವಾ, ಸೊ ಆ ಥರ ಹೇಳಿದ್ದಾರೆ. ಸೊ ಹೌದು, ಅದನ್ನ ನಾನು ಅರ್ಥ ಮಾಡ್ಕೊತೀನಿ. ಹಾಗಾಗಿ ನಾನು ಸಣ್ಣ ಪುಟ್ಟ ಕೆಲಸಗಳನ್ನ ಇವಾಗ ಮಾಡಬೇಕು ಅಂತ. ಅಂದರೆ ಏನಂದರೆ ಬಾಣಂತಿಯರು 3 ಮಂತ್ಸ್ವರೆಗೂ ಪೊರ್ಕೆ ಮುಟ್ಬಾರ್ದು ಇದೆಲ್ಲ ಇತ್ತಲ್ವಾ. ಸೊ ಹಾಗಾಗಿ ನಾವೇನು ಕೆಲಸ ಮಾಡ್ತಿರ್ಲಿಲ್ಲ, ಅವರು ನಮ್ಮ ಕೈಲಿ ಮಾಡಿಸ್ತಿರ್ಲಿಲ್ಲ. ಇವಾಗ ಆಗುತ್ತೆ ಅಂದಮೇಲೆ ಏನಕ್ಕೆ ಮಾಡದೇ ಇರಬೇಕು? ಸೊ ಹಂಗಾಗಿ ನಾನು ಮಾಡ್ತೀನಿ. ಇವಾಗ ಪಾಪ ಯಾರಾದರೂ ಎತ್ಕೊಂಡ್ರೆ ಸ್ವಲ್ಪ ಅಟ್ಲೀಸ್ಟ್ ನಾನು ರೂಮ್ ಕ್ಲೀನ್ ಮಾಡ್ಕೊಳ್ಳೋದಾಗಲಿ ಅದಾದರೂ ಮಾಡ್ತೀನಿ. ಸೊ ಈ ಥರ ಗುಡ್ ರಿವ್ಯೂಸು, ಒಳ್ಳೆ ಕಮೆಂಟ್ಸ್ ಬಂದರೆ ಖುಷಿ ಆಗುತ್ತೆ. ಇನ್ನು ಕೆಲವರು ಅವ್ರಿಗಿಷ್ಟ ಬಂದಿರೋ ಥರ ಎಲ್ಲ ಕಮೆಂಟ್ ಮಾಡ್ತಾರೆ. ಎಲ್ಲದಕ್ಕೂ ನಾನೇನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ, ಅದಕ್ಕೆಲ್ಲ ರೆಸ್ಪಾನ್ಸ್ ಮಾಡಲೇಬೇಕು ಅನ್ನೋದು ನನಗೆ ಆಲೋಚನೆ ಇಲ್ಲ. ತುಂಬ ಜನ ನೋಡಿ ಸೇಮ್ ಸಿಚುವೇಶನ್ ಸೇಮ್ ಸಿಚುವೇಶನ್ ಅಂತಲೇ ಇದೆ, ಯಾರಿಗೂ ಏನು ಬೇಜಾರಾಗಲ್ಲ ಸರಿನಾ? ಕೆಲಸ ಮಾಡಿದ ತಕ್ಷಣ ಏನು ಸ್ವರ್ಗೋಗ್ಬಿಡಲ್ಲ. ನಾನು ನೋಡಿ, ನಾನಂತೂ ಸ್ವರ್ಗೆ ಹೋಗಿಲ್ಲ. ಸುಮ್ಮನೆ ಅದೊಂದೇ ಒಂದು ಕಮೆಂಟ್ ಈ ವಿಡಿಯೋದಲ್ಲಿ ನಂಗೆ ಅದೊಂದೇ ಒಂದು ಕಮೆಂಟ್ ಬೇಜಾರಾಗಿದ್ದು ಅಂದರೆ ಬೇರೆ ಯಾವುದೂ ಇಲ್ಲ. ಸೊ ನೆಕ್ಸ್ಟ್ ವಿಡಿಯೋ ಚೆಕ್ ಮಾಡ್ತೀನಿ ಯಾವುದು ಹೇಳೋಣ ಅಂತ ಇರಿ. ಇದು ಬಾಣಂತನದಲ್ಲಿ ಅಮ್ಮ ಊರಿಗೆ ಹೋದಾಗ ಅಂತ ಒಂದು ಮಾಡಿದ್ದೆ, ಇದ್ರಲ್ಲೂ ತುಂಬ ಚೆನ್ನಾಗಿ ಬಂದಿದೆ. ಸೊ ನನ್ನ ಸ್ಲ್ಯಾಂಗ್ ಯಾವುದು ಅಂತ ಕಂಡುಹಿಡೀರಿ ಅಂತ ಹೇಳಿದ್ದೆ, ತುಂಬ ಜನ ಕರೆಕ್ಟಾಗಿ ಗೆಸ್ ಮಾಡಿದ್ದಾರೆ. ನೀವು ಕೂಡ ಕಮೆಂಟ್ ಮಾಡಿ ಸರಿನಾ, ನನ್ನ ಸ್ಲ್ಯಾಂಗ್ ಯಾವ ರೀತಿ ಬರ್ತಿದೆ, ಯಾವ ಊರು ಅನ್ನೋ ಥರ ಕಮೆಂಟ್ ಮಾಡಿ, ನಿಮಗೆ ಯಾವ ರೀತಿ ಅರ್ಥ ಆಗುತ್ತೆ ಅಂತ. ಸೊ ಇದರಲ್ಲೆಲ್ಲ ಆಲ್ಮೋಸ್ಟ್ ತುಂಬಾ ಚೆನ್ನಾಗಿದೆ. ಈ ವಿಡಿಯೋಸ್ ಬಗ್ಗೆ ಏನು ನಾನು ಕಮೆಂಟ್ಸು ಯಾರಿಗೂ ಏನು ರಿವ್ಯೂಸ್ ಹೇಳೋ ಅವಶ್ಯಕತೆ ಇಲ್ಲ, ತುಂಬ ಚೆನ್ನಾಗಿದೆ.
ಇಲ್ಲಿ
Thank you.
62 ರೂಪಾಯಿ.
Next video friend ಅಪ್ರೂಪಕ್ಕೆ ಫೋನ್ ಮಾಡೋಳೆ ಅಂದಾಗ ಹೆಂಗೆ ನಾವು ಮಾತಾಡ್ತೀವಿ, ಅದು ಬ್ಯುಸಿ ಇರೋ ಟೈಮಲ್ಲಿ ಅಂತ. ಸೊ ಆ ಕಮೆಂಟು ಅದನ್ನು ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಇನ್ನೊಂದು ಬಾಣಂತನ ಟೈಮಲ್ಲಿ ನಿದ್ದೆ ಇರಲ್ಲ ಅಂತಾರೆ, ನಿಜ ಅಲ್ವಾ ಅಂತ ಕೇಳಿದ್ದೀನಿ. ಅದಕ್ಕೆ ನೋಡಿ ತುಂಬ ಜನ ಹೌದು ಅಂತ ಅಕ್ಸೆಪ್ಟ್ ಮಾಡಿದ್ದಾರೆ. ಹೌದು ನಮಗೂ ಅದೇ ಥರನೇ ಆಗ್ತಿದೆ ಅಂತ. ಸೊ ಸ್ವೀಟ್ ಅಂತ ತುಂಬ ಜನ ಕಮೆಂಟ್ ಮಾಡಿದ್ದಾರೆ. ಹೌದು ಹೌದು ಪಾಪ ದೊಡ್ಡ ಆಗ್ತಿದೆ ನಿಮ್ಮ ವಿಡಿಯೋ. ನಮ್ಮ ಪಾಪು ಕೆಲವರಂತೂ ನಮ್ಮ ಪಾಪು 12 ಗಂಟೆಗೆ ಇದ್ದರೆ ನೈಟ್ 12 ಗಂಟೆಗೆ 4 ಗಂಟೆವರೆಗೂ ಮಲಗಲ್ದೇ ಇಲ್ಲ ತುಂಬ ಜನ. ನಮ್ಮ ಪಾಪನೂ ಅಷ್ಟೇ, ಈವನ್ ನಿನ್ನೆ ಕೂಡ, ನಿನ್ನೆ ಮೊನ್ನೆ ಎಲ್ಲ ಅದೇನೋ ಅಪ್ಪ ದೊಡ್ಡವರಾಗ್ತಾ ಇದ್ದಾರೆ ಅಂತನೋ ಅಥವಾ ತುಂಬ ಆ್ಯಕ್ಟಿವ್ ಆಗಿರ್ತಾರೆ ಅಂತನೋ ಚೆನ್ನಾಗಿ ನಿದ್ದೆ ಮಾಡಿರುತ್ತೆ, ಈವ್ನಿಂಗ್ ಚೆನ್ನಾಗಿ ನಿದ್ದೆ ಮಾಡಿಬಿಡುತ್ತೆ. ನೈಟ್ ಅಂತೂ ನಿನ್ನೆ 2:30ಯಿಂದ ಹಿಡಿದು 5:30ವರೆಗೂ ನಾನು ಎದ್ದೇ ಇದ್ದೀನಂತೆ. ನಮ್ಮಮ್ಮ ಬಂದು ನೋಡ್ಕೊಂಡು ಹೋದ್ರಂತೆ ಪಾಪ. ಸೊ ನಾನು ಪಾಪ ಜೊತೆ ಆಟ ಆಡ್ತಾ ಇದ್ದೆ, ಏನು ಆಟ ಮಾಡ್ತಾ ಇರಲಿಲ್ಲ. ಸೊ ಹಾಗಾಗಿ ಏನು ಬೇಜಾರಾಗಲಿಲ್ಲ, ನನಗೂ ಏನು ನಿದ್ದೆ ಇರಲಿಲ್ಲ. ಬಟ್ ಆಮೇಲೆ ಟಯರ್ಡ್ ಅನಿಸುತ್ತೆ ಇಷ್ಟೊತ್ತಲ್ಲಿ ಆ ಥರ. ಅದು ಮಗುಗೆ 4:30 ಈ ರೀತಿ ಕಮೆಂಟ್ಸ್ಗಳು. ಇದನ್ನು ಚೆನ್ನಾಗಿದೆ ರೆಸ್ಪಾನ್ಸ್, ಇದ್ರ ಬಗ್ಗೆನೂ ನೋ ಕಮೆಂಟ್ಸ್. ಸೊ ಈ ಥರ ಕಮೆಂಟ್ಸ್ ಮಾಡ್ತಾ ಇದ್ರೆ, ಒಳ್ಳೆ ಕಮೆಂಟ್ಸು ಒಳ್ಳೆ ರೆಸ್ಪಾನ್ಸ್ ಇದ್ದರೆ ವೀಡಿಯೋಸ್ ಮಾಡೋದಕ್ಕೆ ಇನ್ನೂ ಖುಷಿ ಆಗುತ್ತೆ. ಆಲ್ಮೋಸ್ಟ್ ಇದೆಲ್ಲ 309 ಮತ್ತು 400K views ಹೋಗಿದೆ, ತುಂಬ ಖುಷಿ ಆಯಿತು. ಇನ್ನೊಂದು ಯಾವುದು ಅಂದರೆ ಇದು ನೋಡಿ, ಇದು ನಾನು ಸಿಕ್ಕಾಪಟ್ಟೆ ರೀಚ್ ಆಗಿರೋದು ವ್ಯೂಸ್ ಅಂದರೆ ಹತ್ತತ್ರ 1 ಮಿಲಿಯನ್ ಅಂದರೆ 83K. So ಹತ್ತತ್ರ 1 ಮಿಲಿಯನ್ಗೆ, ಸರಿನಾ? ಇಷ್ಟು ರೆಸ್ಪಾನ್ಸ್ ಇದೆ. ಲೈಕ್ಸು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಈ
ಚಿನ್ನಿ ಬಾಯ್ಲಿ.
ಲೈಕ್ಸು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಇದರ ಕಮೆಂಟ್ಸ್ ಓದಬೇಕು ಅಂದರೆ ಯಾರೋ ಒಬ್ಬರು ತುಂಬ ಓವರ್ ಆಯಿತು, ಎಡಿಟಿಂಗ್ ಕಮ್ಮಿ ಮಾಡಿ ಅಂದಿದ್ದಾರೆ. ಸರಿ ಆಯಿತು. ಆಮೇಲೆ ತಿಂಡಿ ಜಾಸ್ತಿ ತಿಂತಾ ಇದ್ದೀನಿ ಅಂತ ಯಾರೋ ಕಮೆಂಟ್ ಮಾಡಿದ್ದಾರೆ. ಈ ಥರ ಯಾರೂ ತಿನ್ನಬೇಡಿ, ಬಾಣಂತನದಲ್ಲಿ ಬಾಡಿ ಹಾಳಾಗುತ್ತೆ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ನಾನೇನು ಕಮೆಂಟ್ ಮಾಡಲ್ಲ, ಯಾರಿಗೂ ರೆಕಮೆಂಡ್ ಮಾಡಲ್ಲ, ಅದು ನನಗೆ ಗೊತ್ತಿಲ್ಲ. ನನಗೆ ಏನು ಅನ್ನಿಸ್ತು, ನಾನು ಅದನ್ನು ಆಫ್ಟರ್ 5 ಮಂತ್ಸೇ ತಿಂದಿದ್ದು, ಅಲ್ಲಿವರೆಗೂ ನಾನೇನು ತಿಂತಾ ಇರಲಿಲ್ಲ, ಓಕೆನಾ? ಸೊ ನನಗಂತೂ ವೀಡಿಯೋಸಲ್ಲಿ ಕೆಲವ್ರು ಅಷ್ಟೇ ಬೇಜಾರಾಗೋ ಥರ ವೀಡಿಯೋ ಕಮೆಂಟ್ ಮಾಡಿರೋದು, ಇನ್ನೆಲ್ಲರೂ ಅಲ್ಲ. ಅದಾದಮೇಲೆ ಮಗು ನಿದ್ದೆ ಕೊಡದೆ ಇದ್ದಾಗ ಅಪ್ಪಂಗೆ ಟಾರ್ಚರು, ಇದು ವ್ಯೂಸು. ಇದೆಲ್ಲ ನಂಗೆ ತುಂಬ ಜನ ವ್ಯೂಸ್ ಹೋಗಿದೆ. ಸೊ ನನಗೆ ಈ ಥರ ವೀಡಿಯೋಸ್ ಜಾಸ್ತಿ ಬೇಕು ಅನ್ನೋದಾದರೆ ಸಪೋರ್ಟ್ ಮಾಡಿ, ಈ ಥರ ವೀಡಿಯೋಸೇ ಮಾಡ್ತೀನಿ. ನಾನು ಕೂಡ ಸೇಮ್ ನಿಮ್ಮಾಗೆ ಮಾಡೋದು ಅಂತ ಕಮೆಂಟ್ ಮಾಡಿದೆ. ಈ ಥರ ನನ್ನ ಜೊತೆ ಕೈ ಜೋಡಿಸಿದ್ರಂತೂ ಇನ್ನೂ ಖುಷಿ, ಸಖತ್ತಾಗಿರುತ್ತೆ. ಯಾಕಮ್ಮ ಮಕ್ಕಳು ಮಾಡ್ಕೊಂಡ್ರಿ ಅಂತ ಇನ್ಯಾರೋ ಕೇಳಿದ್ದಾರೆ ನೋಡಿ, ಇವ್ರಿಗೆಲ್ಲ ಏನಂತ ಕಮೆಂಟ್ ಮಾಡ್ತಾರೆ. ಅಯ್ಯೋ, ಸೂಪರ್ ಆ್ಯಕ್ಟಿಂಗ್ ರೀ ನಿಮ್ಮದು, thank you. ಪಾಪು ಬೇಡವಾ ಕೊಟ್ಬಿಡಿ ಅಂತೆ ಯಾರೋ ಒಬ್ರು. ನೋವೇ, ಚಾನ್ಸೇ ಇಲ್ಲ. ಸೊ <laughs> ಅಷ್ಟೇ. ಸೊ ಇಷ್ಟೇ ವೀಡಿಯೋಸ್ಗೆ ನಾನು ಜಾಸ್ತಿ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದಿಷ್ಟೇ ವಿಡಿಯೋಸ್ ಬಗ್ಗೆ. ಸೊ ನನ್ನ ನೆಕ್ಸ್ಟ್ ವ್ಲಾಗ್ ಏನಿರುತ್ತೆ ಅಂದರೆ, ಕಮೆಂಟ್ ಮಾಡಿ ನನ್ನ ಪ್ರೆಗ್ನೆನ್ಸಿ ಬಗ್ಗೆ ಹೇಗಿದ್ದೆ, ಮತ್ತು ನಮ್ಮ ಲೈಫ್ ಸ್ಟೈಲ್ ಹೇಗಿತ್ತು, ಮಗು ಆದಮೇಲೆ ಬಾಣಂತನ ಲೈಫ್ ಸ್ಟೈಲ್ ಹೇಗಿದೆ ಅನ್ನೋದಾಗಲಿ, ಅಥವಾ ನನ್ನ ರಿಪೋರ್ಟು ಬಗ್ಗೆ, ನಾನು ಯಾವ ರೀತಿ ಪ್ರೆಗ್ನೆನ್ಸಿಲಿದ್ದೆ, ಮತ್ತು ನನ್ನ ಸ್ಕಿನ್ ಕೇರು ರೋಟೀನ್ ಯಾವ ರೀತಿ ನಾನು ಬೆಸ್ಟ್ ಮಾಡಿಕೊಂಡೆ. ನನ್ನ ತುಂಬಾ ಪಿಂಪಲ್ಸ್ ಆಗಿತ್ತು ನನ್ನ ಸ್ಕಿನ್ನಲ್ಲಿ, ಗೊತ್ತಾ? ಅದಂತೂ ನಾನು ಫುಲ್ ಒಂಥರ ಮಿರಾಕಲ್ ಅಂತಲೇ ಹೇಳಬಹುದು ಇವಾಗ್ಲಿಗೂ ಆವಾಗ್ಲಿಗೂ, ಓಕೆನಾ? ಅದ್ರ ಬಗ್ಗೆ ಆಗಲಿ. ಸೊ ಯಾವುದಾದ್ರೂ ಒಂದು ಕಮೆಂಟ್ ಮಾಡಿ, ಯಾವುದು ಜಾಸ್ತಿ ಜನ ಲೈಕ್ ಮಾಡ್ತಾರೆ, ಸೊ ಆ ವಿಡಿಯೋಸ್ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಓಕೆ, ಇವತ್ತಿನ ಡೇ ವಿಡಿಯೋ ಇಷ್ಟೇ ಆಗಿರುತ್ತೆ. ಸೊ ನಿಮ್ಮೆಲ್ಲ ಪ್ರೀತಿಗೆ ಚಿರಋಣಿ. ಸೊ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, AshaKannadaVlog ಅಂತ ನನ್ನ ಯೂಟ್ಯೂಬ್ ಚಾನಲ್ ನೇಮ್, ಸಬ್ಸ್ಕ್ರೈಬ್ ಮಾಡಿ, ಮಿಸ್ ಮಾಡ್ದೇನೆ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಓಕೆನಾ? ಬಾಯ್ ಬಾಯ್, ಬಾಯ್ ಬಾಯ್ ಹೇಳು, bye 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 bye. <laughs> Okay, bye bye.